ಒಂಚೂರು ಬಾಯಿ ಹಾಕ್ಬಿಟ್ಟಿತ್ತು ಇಲ್ಲಿ ಉಗ್ರಲ್ಲಿ, ಉಗ್ರಲ್ಲ ಅಲ್ಲಲ್ಲೇ ಬಾಯಿ ಹಾಕ್ಬಿಟ್ಟಿತ್ತು. ನಾನೇನಾಗಲ್ಲ ಅನ್ಕೊಂಡು ಸುಮ್ಮನೆ ಇದ್ದೆ. ಇದಾದ್ಮೇಲೆ ಅಲ್ಲಿ ಕಚ್ಚಿದ್ದದು. ಇಂಜೆಕ್ಷನ್ ಹಾಕ್ಸ್ತೀನಿ ಹಾಕ್ಸ್ತೀನಿ ಅಂತ ಒಂದು ವಾರ ಆಯಿತು ಪೂರ್ವಿಗೆ, ಇಂಜೆಕ್ಷನೇ ಹಾಕ್ಸಿಲ್ಲ. ನಾನು ನನ್ನ ಹತ್ರ ದುಡ್ಡಿಲ್ಲ, ನೀವೇ
ಸೊ ಇಲ್ಲಿ ನಮಗೆ ಸ್ವಾಧೀನ ಇಲ್ಲದೆ ಇರೋದ್ರಿಂದ ಈ ರೆಡ್ನೆಸ್ಸು ಇನ್ನೂ ಜಾಸ್ತಿ ಆಗಿ ಇಲ್ಲಿ ಬೊಬ್ಬೆ ಬರೋ ಚಾನ್ಸಸ್ ಇರುತ್ತೆ.
ಮಾಡಬೇಕು. ಯಾಕಂದರೆ ಮಣ್ಣಿನ ಒಂದು ಗುಣಗಳು ನಮ್ಮ ಬಾಡಿ ಒಳಗಡೆ ಹೋಗಬೇಕು. ನಿಜವಾಗ್ಲೂ ಹೇಳ್ತೀವಿ, ನಾವು ಜಾಸ್ತಿ ಈ ಸ್ಟೀಲು, ಕಾಪರ್ ಕಾಪರ್ ಯೂಸ್ ಮಾಡ್ಬೋದು, ಬಟ್ ಸ್ಟೀಲು ಅಲ್ಯೂಮಿನಿಯಂಗೆ ಜಾಸ್ತಿ ಮೊರೆ ಹೋಗ್ತಾ ಇದ್ದೀವಿ.
ತಾತ ಅಜ್ಜಿ ನೋಡಿ ಎಷ್ಟು ವ್ಯಾಪಾರ ಮಾಡ್ತಾವ್ರೆ.
ತಾತ ಅಜ್ಜಿ ನೋಡಿ ವ್ಯಾಪಾರ ಮಾಡ್ತಾ ಇದ್ದಾರಾ? ಒಂದು ಕುಕ್ಕರ್ ಅಂಗಡಿದು ಒಂದು ವೀಡಿಯೋ ನೋಡ್ ಸುಮ್ಮನೆ ಜಸ್ಟ್ ಅದನ್ನು ಒಂದು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಬಟ್ ಅಲ್ಲಿ ಏನು ತಗೊಂಡೆ ಏನು ಕತೆ ಅಂತ ಏನು ಹೇಳಿಲ್ಲ. ಬಟ್ ಅಲ್ಲಿ ತಗೊಂಡು ಬಂದಿದ್ದು ಕುಕ್ಕರು, ಆ್ಯಕ್ಚುಲಿ ಚಿಕ್ಕದೊಂದು ಕುಕ್ಕರ್ ತಗೊಂಡು ಬಂದೆ. ಆದರೆ ಅದನ್ನು ನಾನು ಬಾಕ್ಸಲ್ಲಿ ಹಾಕೊಬರೋಕ್ಕಾಗಿಲ್ಲ, ಯಾಕಂದರೆ ಅದು ತುಂಬ ದೊಡ್ಡ ಬಾಕ್ಸು, ಕಾಟನ್ ಬಾಕ್ಸ್ ಹಾಕಿದರೆ ಅದಕ್ಕೆ ಸೊ ನಾನು ಆ ಥರ ಹಾಕೊಬರಲಿಲ್ಲ. ಈ ಥರನೇ ತಗೊಂಡು ಸುಮ್ಮನೆ ಬಂದ್ಬಿಟ್ಟೆ. ಹೆಂಗೂ ಇಲ್ಲಿ ಬಂದು ಬಿಸಾಕಬೇಕು ನಾನು ಅದನ್ನು, ಆ ಬಾಕ್ಸ್ನ ಇಲ್ಲಿವರೆಗೂ ಹೊತ್ಕೊಂಡು ಬರೋಕ್ಕಾಗಲ್ಲ ಅಂತೇಳಿ ನಾನು ತರಲಿಲ್ಲ. ನೋಡಿ ಕುಕ್ಕರು, ಸ್ಟೀಲ್ ಕುಕ್ಕರ್ ತಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಸ್ಟೀಲ್ ಕುಕ್ಕರು ತುಂಬ ಬಾಳಿಕೆ ಬರುತ್ತೆ. ಆಮೇಲೆ ಅಲ್ಯೂಮಿನಿಯಂ ಅಂದರೆ ಅದು ನಾವು ಬೆಂಕಿಲಿ ಬೇಯಿಸೋವಾಗ, ಅಂದರೆ ಇವಾಗ ಗ್ಯಾಸ್ ಮೇಲೆ ಒಲೆ ಮೇಲೆ ಏನರ ಮೇಲೆ ಮಾಡಿದ್ರೂ ಅದು ಕರಗುತ್ತೆ ಅಂತ ಹೇಳ್ತಾರೆ ಪಾತ್ರೆನ. ಸೊ ಅದರಲ್ಲಿ ಕೆಮಿಕಲ್ಸ್ ಎಲ್ಲ ನಮ್ಮ ಬಾಡಿಗೆ ಹೋಗುತ್ತೆ ಅಂತ. ಸೊ ಆದಷ್ಟು ನಾವು ಜಾಸ್ತಿ ಯೂಸ್ ಮಾಡಬೇಕಾದ್ರೆ ಸ್ಟೀಲು ಅದು ಕರಗಲ್ಲ. ಸೊ ಅದರಿಂದ ಅದಕ್ಕೆ ಅಂದರೆ ಇದು ರೇಟ್ ಜಾಸ್ತಿ ಇದೆ. ಸೊ ಅಲ್ಯೂಮಿನಿಯಂ ಪಾತ್ರೆಗೆ ಹೋಲ್ಸ್ಕೊಂಡ್ರೆ ಅದೆಲ್ಲ ರೇಟ್ ಕಮ್ಮಿ ಇರುತ್ತೆ, ಅದು ಕ್ವಾಲಿಟಿನೂ ನೋಡ್ತಾರೆ ಒಂದಷ್ಟು ಜನ, ಅದು ಒಂದು ಮೇನ್ ರೀಸನು. ಸೊ ಇವಾಗ ನಾನು ಸ್ಟೀಲ್ ಕುಕ್ಕರ್ ತಗೊಂಡು ಬಂದಿದ್ದೀನಿ, ಒಂದೂವರೆ ಲೀಟ್ರದ್ದು. ಆ್ಯಕ್ಚುಲಿ ಮೂರು ಲೀಟ್ರದ್ದು ಒಂದು ಕುಕ್ಕರ್ ತಗೊಂಡು ಬಂದಿದ್ದೀನಿ, ಮೊದಲೇ ತಗೊಂಡಿದ್ದೆ ಇದನ್ನು. ಇದು ನೋಡಿ, ಇದು ಅಲ್ಯೂಮಿನಿಯಮ್ದು. ಸೊ ಇದು ರೇಟ್ ಕಮ್ಮಿ ಇತ್ತು ನಾನು ತಗೊಂಡಾಗ, ಒಂದು ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ಅನಿಸುತ್ತೆ ಇದು. ಇದು ನೋಡಿ, ಇದಕ್ಕಿಂತ ಚಿಕ್ಕದು ತಾನೇ ಇದು ಕುಕ್ಕರು. ನೋಡಿ ಇಲ್ಲಿ, ಇದಕ್ಕಿಂತ ಚಿಕ್ಕ ಕುಕ್ಕರು. ಆದರೆ ಇದ್ರ ರೇಟ್ ಕೇಳಿದ್ರೆ ಭಯ ಆಗುತ್ತೆ. ನಾನು ಐದು ಲೀಟ್ರ್ ಕುಕ್ಕರ್ ಕೂಡ ಇದೇ ಥರದ್ದು ಸ್ಟೀಲ್ ತಗೊಂಡೆ. ಯಾಕೆ ತಗೊಂಡೆ ಅಂದರೆ, ನಾನು ಆಯುರ್ವೇದಿಕ್ ಟ್ರೀಟ್ಮೆಂಟಲ್ಲಿ ಇರ್ತೀನಿ, ಆವಾಗ ಐದು ಲೀಟ್ರದ್ದು ಪಾತ್ರೆ ಬೇಕು, ಅದರೊಳಗಡೆ ಒಂದು ಕಷಾಯದ ಒಂದು ವಸ್ತು ಹಾಕಿ ನಾವು ಕುದಿಸ್ಬೇಕು ಅಂತ ಹೇಳಿದರು. ಐದು ಲೀಟ್ರ್ ನೀರೊಳಗಡೆ ಎರಡೂವರೆ ಲೀಟ್ರ್ ಆಗುವಷ್ಟು ನಾವು ಕುದಿಸಿ ಆ ನೀರನ್ನ ಕಾಲ ಮೇಲೆ ಸ್ವಲ್ಪ ಉಗುರು ಬೆಚ್ಚಗಿರೋ ಟೈಮಲ್ಲಿ ಕಾಲ ಮೇಲೆ ಹಾಕೋ ಥರ ಟ್ರೀಟ್ಮೆಂಟ್ ಮಾಡ್ತಾಯಿದ್ರು ನನಗೆ. ಆ ಟೈಮಲ್ಲಿ ಏನು ಮಾಡಿದೆ ನಾನು, ಹಾಸ್ಪಿಟ್ಲು ಮೆಜೆಸ್ಟಿಕ್ಕಲ್ಲಲ್ವ ಇರೋದು, ಸೊ ಅಲ್ಲಿಂದ ಸ್ವಲ್ಪ ಮುಂದೆ ಬಂದು ನಾನು ಮಾರ್ಕೆಟ್ ಹತ್ರ ಹೋದೆ. ಕರೆಕ್ಟಾಗಿ ಮೆಟ್ರೋ ಆಪೋಸಿಟು ಒಂದು ಅದು ರೋಡ್ ಹೋಗುತ್ತೆ, ಆ ರೋಡಲ್ಲಿ ನನಗೆ ಪಾತ್ರೆ ಅಂಗಡಿ ಸಿಕ್ತು, ದೊಡ್ಡ ಪಾತ್ರೆ ಅಂಗಡಿ. ಅದ್ರಲ್ಲಿ ತಗೊಂಡೆ ನಾನು ಐದು ಲೀಟ್ರ್ ಕುಕ್ಕರ್ ತಗೊಂಡೆ. ಹೆಂಗೂ ಯೂಸ್ ಆಗುತ್ತೆ ಅನ್ನೋದು ನಂಗೆ ಗೊತ್ತಿತ್ತು. ಅದು ಮನೆ ಮಾಡೋಕ್ಕೆ ಮುಂಚೆ ಹೇಳಬೇಕು ಅಂದರೆ ಆ ಕುಕ್ಕರ್ ತಗೊಂಡಿದ್ದು ನಾನು.
ಯಾಕೆಂದರೆ ಅದು ಒಂದು ಮುಂದೆ ಯೂಸ್ ಆಗುತ್ತೆ ಅನ್ನೋದು ಗೊತ್ತಿತ್ತು. ಐದು ಲೀಟ್ರ್ ಪಾತ್ರೆ ತಗೊಬರ್ತೀನಿ ಅಂದ್ಬಿಟ್ಟು ಯಾವ ತಪ್ಪಲೇನೋ ನಾನು ಏನೋ ಒಂದು ತಗೊಂಡೋಗ್ಬಿಟ್ಟಿದ್ರೆ, ಬಾಂಡಿನೋ ಏನೋ ಒಂದು ತಗೊಂಡೋಗಿದ್ರೆ ಅದು ಯೂಸ್ ಆಗ್ತಿರ್ಲಿಲ್ಲ. ಆದರೆ ಕುಕ್ಕರ್ ಯೂಸ್ ಆಗುತ್ತೆ. ಯಾಕಂದರೆ ಇವಾಗ ಒಂದು ಮೂರು ಜನನೋ ಇಬ್ಬರು ಮನೇಲಿದ್ದರು ಅಂದರೆ ಅವ್ರಿಗೆ ಏನೋ ಒಂದು ನಾನ್ ವೆಜ್ ಮಾಡಬೇಕು, ಇಲ್ಲ ಒಂದು ಏನೋ ದೊಡ್ಡದಾಗಿ ಅಡುಗೆ ಮಾಡಬೇಕು, ಅನ್ನನೋ ಮಾಡಬೇಕು ಅಂದರೆ ಯೂಸ್ ಆಗುತ್ತೆ. ದೊಡ್ಡದಾಗಿ ಏನಾದ್ರು ಅಡುಗೆ ಮಾಡಬೇಕು ಅಂದರೆ ಯೂಸ್ ಆಗುತ್ತೆ. ಸೊ ಅವಾಗೇ ತಲೆ ಉಪಯೋಗಿಸ್ಬಿಟ್ಟು ನಾನೇನು ಮಾಡಿದೆ, ಐದು ಲೀಟ್ರ್ ಕುಕ್ಕರ್ ತಗೊಂಡೆ, ಸ್ಟೀಲ್ ಕುಕ್ಕರು. ಸೊ ಆವಾಗ ರೇಟ್ ಹೆಂಗಿತ್ತು, ಈಗ ಒಂದು ಎಂಟು ತಿಂಗಳಿಂದೆ ನಾನು ಅದು ಕುಕ್ಕರ್ ತಗೊಂಡಿರೋದು, ಎಂಟು ಒಂಬತ್ತು ತಿಂಗಳು ಆಯ್ತಾ ಬಂತು ಅನಿಸುತ್ತೆ. ಅದು ರೇಟ್ ಬಂದು ಸಾವಿರದ ಐನೂರು ರೂಪಾಯಿ, ಅಂದರೆ ಸಾವಿರದ ಏಳ್ನೂರು ಸಾವಿರದ ಎಂಟುನೂರ ಹೇಳಿದರು. ಐದು ಲೀಟ್ರ್ ಕುಕ್ಕರ್ ಅಲ್ವಾ, ಆಮೇಲೆ ಸ್ಟೀಲ್ ಕುಕ್ಕರ್ ಆಗಿರೋದಕ್ಕೆ ವೆಯ್ಟ್ ಇದೆ ಅದು, ಹಿಂಗೆ ತಳ ಇದೆಯಲ್ಲ ದಪ್ಪ ತಳ ಅದು. ಸೊ ಅದಕ್ಕೆ ನಾನೇನು ಮಾಡಿದೆ, ಹೆಂಗೂ ಯೂಸ್ ಆಗುತ್ತೆ ಅಂತ ಹೇಳಿ ತಗೊಂಡೆ. ಸಾವಿರದ ಐನೂರು ರೂಪಾಯಿ ಕೊಟ್ಟೆ ಒಂದೇ ಕುಕ್ಕರ್ಗೆ. ಬಟ್ ಅದು ಯೂಸ್ ಇದೆ, ಯಾಕಂದರೆ ಸ್ಟೀಲ್ ಕುಕ್ಕರ್ ಆಗ ಆಗಿರೋದ್ರಿಂದ ನಾವು ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ಓಕೆ. ಬಟ್ ಹೇಳ್ಬೇಕು ಅಂದ್ರೆ ನನಗೆ ಮಡಿಕೆಯಲ್ಲಿ ಏನಾದರೂ ಅಡುಗೆ ಮಾಡಿ ತಿನ್ನಬೇಕು ಅಂತ ತುಂಬ ಇಷ್ಟ ಆಗುತ್ತೆ. ನೋಡೋಣ ಇನ್ನು ಮುಂದೆ ಏನಾದರೂ ತರೋಣ. ನನಗೇನು ಅಂದರೆ ನಾರ್ಮಲಾಗಿರೋರು ಆರಾಮಾಗಿ ಮಡಿಕೆಗಳನ್ನ ಯೂಸ್ ಮಾಡ್ಬೋದು, ಬಟ್ ನಾವು ಮಾಡೋದು ಕಷ್ಟ ಇದೆ. ನಂದೊಂದು ಸ್ವಲ್ಪ ಕೈ ಮಿಸ್ ಆಯಿತೋ, ಎಲ್ಲೋ ತೊಡೆ ಮೇಲೆ ಇಟ್ಕೊಂಡು ಹೋದೋ, ಏನೋ ಮಾಡಿದಾನೆ ಡಮ್ಮಂತ ಬಿದ್ದೋಗಿ ಒಡೆದೋಯ್ತೈತೆ. ಸೊ ನೋಡೋಣ, ಇನ್ನು ಎಲ್ಲರೂ ಮಡಿಕೆ ಅಂಗಡಿ ಸಿಕ್ಕಿದ್ರೆ ಒಂದೋ ಎರಡೋ ತಗೊಂಡು ಒಂದು ಸೇಫಾಗಿ ತಗೊಂಡು ಬಂದು ಇಟ್ಕೊತೀನಿ. ನೋಡೋಣ, ಎಮರ್ಜೆನ್ಸಿಗೆ ಒಂದು ಅಡುಗೆ ಮಾಡೋಕ್ಕಾಗಲಿ. ಮಡಿಕೆ ಯೂಸ್ ಮಾಡಬೇಕು, ಯಾಕಂದರೆ ಮಣ್ಣಿನ ಒಂದು ಗುಣಗಳು ನಮ್ಮ ಬಾಡಿ ಒಳಗಡೆ ಹೋಗಬೇಕು. ನಿಜವಾಗ್ಲೂ ಹೇಳ್ತೀವಿ, ನಾವು ಜಾಸ್ತಿ ಈ ಸ್ಟೀಲು ಕಾಪರ್ ಕಾಪರ್ ಯೂಸ್ ಮಾಡ್ಬೋದು, ಬಟ್ ಸ್ಟೀಲು ಅಲ್ಯೂಮಿನಿಯಂಗೆ ಜಾಸ್ತಿ ಮೊರೆ ಹೋಗ್ತಾ ಇದ್ದೀವಿ, ಅದು ಒಳ್ಳೇದಲ್ಲ. ಸಾಂಬಾರು ಕುದೀತಾ ಇದೆ ಇರಿ. ಆ್ಯಕ್ಚುಲಿ ಇವಾಗ ಆಸ್ಪತ್ರೆಗೆ ಹೋಗಬೇಕು. ಪೂರ್ವಿಗೆ ಇಂಜೆಕ್ಷನ್ ಹಾಕಿಲ್ಲ, ಅಂದರೆ ಬೆಕ್ಕು ಕಚ್ಚಿತ್ತಲ್ವಾ, ಇಲ್ಲಿ ಕಚ್ಚಿದೆ ಸರಿಯಾಗಿ, ಬೆರಳತ್ರ ಆಳವಾಗಿ ಇಳಿಸಿದೆ. ಇಂಜೆಕ್ಷನ್ ಹಾಕ್ಸ್ತೀನಿ ಹಾಕ್ಸ್ತೀನಿ ಅಂತ ಒಂದು ವಾರ ಆಯಿತು, ಪೂರ್ವಿಗೆ ಇಂಜೆಕ್ಷನೇ ಹಾಕ್ಸಿಲ್ಲ. ನಾನು ನನ್ನ ಹತ್ರ ದುಡ್ಡಿಲ್ಲ, ನೀವೇ ಹಾಕ್ಸಿ ಅಂತ ಎಲ್ಲ ಹೇಳಿದ್ದೆ. ಸರಿ, ಇಂಜೆಕ್ಷನ್ ಬರ್ತಾ ಇದೆ, ರೆಡಿ ಇದೆ, ಆಗಲೇ ಬಂದಿದೆ, ಹಾಕಿಸ್ಬಿಡ್ತೀನಿ ಅಂತ ಒಂದು ದಿನ ರಜಾನೂ ಹಾಕ್ಸಿ, ಈ ಮನುಷ್ಯ ಮಗುಗೆ ಇಂಜೆಕ್ಷನು ಹಾಕ್ಸಿಲ್ಲ. ನೋಡಿ, ಇವ್ರಿಗೆ ಹುಷಾರಿಲ್ಲ ಅಂದರೆ ನೀಟಾಗಿ ತೋರ್ಸ್ಕೊತಾರೆ ಹೋಗಿ. ಒಂದು ಮಗುಗೆ ಈ ನಾಳೆ ದಿನ ಏನಾಗುತ್ತೋ ಯಾರಿಗೂ ಗೊತ್ತು. ಇವಾಗ ಗಾಯ ವಾಸಿ ಆಗಿಬಿಟ್ಟಿದೆ, ಓಕೆ, ಬೆಕ್ಕು ಕಚ್ಚಿರೋದು ವಾಸಿ ಆಗಿಬಿಟ್ಟಿದೆ, ಒಳಗಡೆ ನಾಳೆ ದಿನ ಏನೋ ಇನ್ಫೆಕ್ಟ್ ಆಯಿತು ಅಂದರೆ ಇವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ಇರೋದೊಂದು ಮಗು ನೋಡ್ಕೋಬಾರ್ದಾ? ಇವರು ಇವರ ಆರೋಗ್ಯ ಬೇರೆಯವ್ರ ಆರೋಗ್ಯಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ, ಆದರೆ ಮಗುನೂ ಮಗು ತಾನೇ, ಅದು ನಮ್ಮ ಹೊಟ್ಟೆಲಿ ಹುಟ್ಟಿರೋ ಮಗು ತಾನೇ, ನಮ್ಮದೇ ಮಗು, ಬೇರೆಯವ್ರ ಮಗು ಅಲ್ವಲ್ಲ. ನಾನು ನೋಡಿ ನನ್ನದೇ ಖರ್ಚುಗಳನ್ನ ನಿಭಾಯಿಸೋದಕ್ಕೆ ಎಷ್ಟು ಕಷ್ಟಪಡ್ತೀನಿ. ಆ ಮಣ್ಣಲ್ಲಿ ಕೆಲಸ ಮಾಡ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ರಾತ್ರಿ ಒಂದು ಗಂಟೆ ಆದರೂ ಆ ಕೆಲಸ ಮಾಡ್ತಾ ಇರ್ತೀನಿ. ಯಾಕೆ? ನನ್ನ ಜೀವನ ನಿಭಾಯಿಸಬೇಕು, ನನಗೆ ಯಾರು ಒಂದು ರೂಪಾಯಿ ಕೊಡಲ್ಲ, ನನಗೆ ಯಾವ ಕಡೆಯಿಂದನೂ ಸಪೋರ್ಟ್ ಇಲ್ಲ ನನಗೆ. ಸೊ ನಾನು ದುಡಿಬೇಕಲ್ವಾ? ಯಾವುದೇ ಪರಿಸ್ಥಿತಿಲಿ ಇರಲಿ ಮನುಷ್ಯ ಅವ್ನ ಕಾಲ ಮೇಲೆ ಅವ್ನು ನಿಂತ್ಕೋಬೇಕು ಅಂತ ತುಂಬ ಹೋರಾಡ್ತಾನೆ. ಆವಾಗ ಆಗೋದೇ ಇಲ್ಲ ನನ್ನ ಕೈಯಲ್ಲಿ ಅಂದಾಗಲೇ ಭಿಕ್ಷೆ ಬೇಡ ಅಂಥದ್ದು.
ಸೊ ಅಂಥ ಪರಿಸ್ಥಿತಿ ನಾನು ಮಾಡ್ಕೊಂಡಿಲ್ಲ. ಕಷ್ಟನೋ ಸುಖನೋ ಜೀವನ ಮಾಡ್ತೀನಿ, ಬದುಕ್ತೀನಿ ಅನ್ನೋದೊಂದು ನಂಬಿಕೆ ಇಟ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಹಿಂಗೆಲ್ಲ ಬದುಕ್ತಾ ಇದ್ದೀನಿ. ಬಟ್ ತುಂಬ ಕಷ್ಟ ಇದೆ ಲೈಫು. ಎಲ್ಲ ಕೆಲಸ ವೀಲ್ಚೇರಲ್ಲಿ ಮಾಡ್ಕೋಬೇಕು, ಮನೇಲಿ ಕೆಲಸ ಮಾಡಬೇಕು, ಟೆರಕುಟ್ಟ ಕೆಲಸ ಮಾಡಬೇಕು, ಹೊರಗಡೆ ಹೋಗಬೇಕು, ಹೊರಗಡೆನೂ ನಾನು ಕೆಲಸ ಮಾಡ್ಕೋಬೇಕು, ಆರೋಗ್ಯ ನೋಡ್ಕೋಬೇಕು. ಮೇನ್ ಇಂಪಾರ್ಟೆಂಟು ಆರೋಗ್ಯ ನೋಡ್ಕೊಳ್ಳೋದು. ಸೊ ಈ ಆರೋಗ್ಯನ ನಾನು ಹೆಂಗೆ ನೋಡ್ಕೋಬೋದು? ಸಡನ್ಲಿ ಏನು ಖರ್ಚು ಬರುತ್ತೋ ಏನು ವೆಚ್ಚ ಬರುತ್ತೋ ಗೊತ್ತಾಗಲ್ಲ. ಹಾಸ್ಪಿಟ್ಲಿಗೆ ಹೋಗ್ತೀನಾ, ಅಲ್ಲಿ ಇನ್ನೊಂದು ಕನೆಕ್ಷನ್ ಇರುತ್ತಲ್ಲಿ, ಅಲ್ಲಿಂದ ಹೋಗಿ ಅಲ್ಲಿ ಫೀಸ್ ಕಟ್ಟಿ, ಇಲ್ಲೋಗಿ ಒ ಪಿ ಡಿ ಚಾರ್ಜಸ್ ಕಟ್ಟಿ, ಅಲ್ಲೋಗಿ ಮೆಡಿಸಿನ್ ತಗೊಂಡು ಬನ್ನಿ ಅಂತ ಹೇಳ್ತಾರೆ. ಬರೀ ಬೆಕ್ಕು ಕಚ್ಚಿದ್ದಕ್ಕೆ ಒಂದೇ ದಿನ ಏಳುವರೆ ಸಾವಿರ ರೂಪಾಯಿ ಖರ್ಚು ಮಾಡಿದೆ. ಮತ್ತು ಇನ್ನೂ ನಾಲ್ಕು ಇಂಜೆಕ್ಷನ್ ಬರೆದ್ರು. ಅವತ್ತನ್ನು ಬಿಟ್ಟುಬಿಟ್ಟು ಇನ್ನೂ ನಾಲ್ಕು ದಿನ ಇಂಜೆಕ್ಷನ್ ಬರೀತಾರೆ. ಆ ನಾಲ್ಕು ದಿನದಲ್ಲಿ ಎರಡು ಇಂಜೆಕ್ಷನ್ ಆಗಿದೆ. ಒಂದೊಂದು ದಿನ ಏನಿಲ್ಲ ಅಂದರೂ ಆರುನೂರು ರೂಪಾಯಿ ಖರ್ಚಾಗುತ್ತೆ. ಸೊ ನೋಡಿ, ಏನಿಲ್ಲ ಅಂದರೂ ಹತ್ತು ಸಾವಿರ ಹನ್ನೊಂದು ಸಾವಿರ ಖರ್ಚು ಬರುತ್ತೆ ನನಗೆ. ಈ ಒಂದು ಬೆಕ್ಕಂದೇ ಒಂದು ರೇಬಿಸ್ ಅಂತ ಹೇಳಿದ್ನಲ್ಲ, ಆ ಮೆಡಿಸಿನ್ ತುಂಬ ಕಾಸ್ಟ್ಲಿ ಇದೆ. ಸೊ ಒಂದು ಮೆಡಿಸಿನ್ನು ನಾನ್ನೂರು ರೂಪಾಯಿ ಆಗುತ್ತೆ. ಆ ಮೆಡಿಸಿನ್ನ ತಗೊಂಡೋಗಿ ಅವ್ರ ಹತ್ರ ಹಾಕಿಸ್ಕೊಳ್ಳೋಕ್ಕೆ ಅಲ್ಲಿ ಒ ಪಿ ಡಿ ಚಾರ್ಜಸ್ ಅಂತ ಕೊಡ್ಬೇಕು ನಾನು. ಆಮೇಲೆ ಅಲ್ಲಿ ಕಾರ್ಡ್ ತಗೋಬೇಕು ಡೈಲಿ, ನಾನು ಹೋಗಿ ತೋರಿಸ್ತಾ ಇದ್ದೀನಿ ಇವತ್ತು ಅಂತೇಳಿ ಕಾರ್ಡ್ ಪರ್ಚೇಸ್ ಮಾಡ್ಬೇಕು ನಾನಲ್ಲಿ. ಆಮೇಲೆ ಮೆಟ್ರೋ ಖರ್ಚು ಮಾಡಬೇಕು, ಪ್ರತಿದಿನ ಖರ್ಚಿರುತ್ತೆ. ಮತ್ತು ಹೆಂಗೆ ಬದುಕಬೇಕು ನಾನು? ಈಗ ನನ್ನ ಮಗನಿಗೂ ಏಳುವರೆ ಸಾವಿರ ಕೊಟ್ಟು ನಾನು ಇಂಜೆಕ್ಷನ್ ಹಾಕ್ಸ್ಬೇಕು ಅಂದರೆ ಎಲ್ಲಿಂದ ದುಡಿಬೇಕು ನಾನು, ಹೆಂಗೆ ಬದುಕಬೇಕು? ಕಾಲು ಕೈ ಚೆನ್ನಾಗಿರೋರೆಲ್ಲ ಅವ್ರವ್ರು ಖರ್ಚು ಮಾಡ್ಕೊಂಡು ಬದುಕ್ತಿದ್ದಾರೆ. ನಾನು ನನಗೆ ಖರ್ಚು ಮಾಡ್ಕೊಳಕ್ಕೆ ನಾನು ಕಷ್ಟಪಡ್ತಾ ಇದ್ದೀನಿ. ಈಗ ನನ್ನ ಮಗನೂ ಖರ್ಚು ಮಾಡಬೇಕು ಅಂದರೆ ನಂಗೆ ಎಷ್ಟು ಕಷ್ಟ ಇದೆ ಅಲ್ವಾ? ಈ ಮನುಷ್ಯರಿಗೆ ಏನಕ್ಕೆ ಮದುವೆ ಆಗಿ ಒಬ್ರು ಲೈಫ್ ಹಾಳು ಮಾಡಿ, ಅವ್ರಿಗೆ ಒಂದು ಮಗು ಮಾಡಿ, ಅವ್ರ ಮಗು ಭವಿಷ್ಯನೂ ಸರಿಯಾಗಿ ನೋಡಿಲ್ಲ, ಆರೋಗ್ಯ ನೋಡಿಲ್ಲ ಅಂದರೆ ಮೇನ್ ಇಂಪಾರ್ಟೆಂಟು. ನೀನು ದುಡ್ಡು ದುಡಿದ್ರೆ ಏನು ಯೂಸು? ನೀನು ದುಡ್ಡು ದುಡ್ದು ಮನೇಲಿ ಇಟ್ಕೋಬೋದಷ್ಟೇ. ಮನುಷ್ಯನೇ ಹೋದ ಅವ್ನಿಗೆ ಆರೋಗ್ಯನೇ ಕೆಟ್ಟೋಯ್ತು ಅಂದರೆ ನಿಂಗೆ ಎಷ್ಟೇ ದುಡ್ಡಿದ್ರು ಕೋಟ್ಯಾಂತರ ರೂಪಾಯಿ ಇದ್ರೂ ಕ್ಯಾನ್ಸರ್ ಬಂದರೆ ಅದಕ್ಕೆ ಔಷಧಿ ಇದೆಯಾ? ಇವಾಗ ಒಂದು ಕಾಯಿಲೆ ವಾಸಿ ಆಗದಿರೋ ಕಾಯಿಲೆ ಬಂದ್ಬಿಡ್ತು ಅಂದರೆ ಅದಕ್ಕೆ ಔಷಧಿ ಇದೆಯಾ? ನಾನು ಇಷ್ಟು ಕಷ್ಟಪಟ್ಟು ನಾನು ರೇಬಿಸ್ ಬಂದ್ಬಿಟ್ರೆ ಅಂತ ಹೇಳ್ಬಿಟ್ಟು ನಾನು ಇಂಜೆಕ್ಷನ್ ಹಾಕಿಸ್ಕೊತಾ ಇದ್ದೀನಿ. ಯಾಕೆ ಹಾಕಿಸ್ಕೊತಾ ಇದ್ದೀನಿ? ನಂಗೆ ಸ್ವಾಧೀನ ಇಲ್ಲ, ಕಾಲು ಕಚ್ಚಿರೋದು. ಅಲ್ಲಿ ಉರಿತಾ ಇದೆಯೋ, ಹೊಡ್ತಾ ಆಗ್ತಿದೆಯೋ, ಇಚ್ಚಿಂಗ್ ಆಗ್ತಿದೆಯೋ, ಏನಾಗ್ತಿದೆಯೋ ಗೊತ್ತಿಲ್ಲ ನನಗೆ. ಬಟ್ ನಾನು ಇಂಜೆಕ್ಷನ್ ಹಾಕಿಸ್ಕೊಳ್ಳೇಬೇಕು. ಅದೇ ನನ್ನ ಮಗುಗೆ ಗೊತ್ತಾಗೋ ಜಾಗದಲ್ಲಿ ಕಚ್ಚಿದೆ, ಅವ್ನು ನಾಳೆ ದಿನ ಏನಾದರೂ ಆದರೆ ಅವ್ರಿಗೆ ಬೇಕಾಗಿಲ್ಲ ನನ್ನ ಮಗು, ಆದರೆ ನನಗೆ ಬೇಕಲ್ವಾ? ನಾನು ಅದಕ್ಕೆ ನನ್ನ ಆರೋಗ್ಯದ ಜೊತೆ ಅವನಿಗೂ ಅವನು ಆರೋಗ್ಯದ ಜೊತೆಗೂ ಓಡಾಡ ಹೋರಾಡ್ಬೇಕು ನಾನು ಇವಾಗ. ನನ್ನ ಪರಿಸ್ಥಿತಿ ಹಂಗಾಗ್ಬಿಟ್ಟಿದೆ. ಈ ವಾರ ಪೂರ್ತಿ ಹದಿನೈದು ದಿನದಿಂದ ಬರೀ ಓಡಾಟ ಓಡಾಟ, ಸೊಂಟ ನೋವು. ಒಳಗಡೆ ಬಂದು ಕೆಲಸ ಮಾಡ್ತೀನಿ, ಮಣ್ಣಿನ ಕೆಲಸ ಮಾಡ್ತೀನಿ. ಒಂದು ಗಂಟೆ ಎರಡು ಗಂಟೆ ಆದರೂ ನನ್ನ ಲೈಫು ನಿದ್ದೆ ಇಲ್ಲ. ಬೆಳಗ್ಗೆ ಬೇಗ ಎದ್ದೇಳಬೇಕು, ರಾತ್ರಿ ಲೇಟಾಗಿ ಮಲಗಬೇಕು. ಸೊ ಮೂರು ನಾಲ್ಕು ಅವರಲ್ಲಿ ನಿದ್ದೆ ಮುಗಿಸಿದ್ರೆ ಒಬ್ಬ ಸ್ಪೈನ್ ಇಂಜುರಿ ಆಗಿರೋನು ಬದುಕೋಕ್ಕಾಗುತ್ತಾ? ಸೊ ಈ ಸಿಚುವೇಶನ್ ಇದೆ. ಹೆಂಗೆ ಮಾಡಬೇಕು ಲೈಫು ನನಗೇ ಗೊತ್ತಾಗ್ತಾ ಇಲ್ಲ. ಜೀವನ ಎಲ್ಲೋಗ್ತಿದೆ ಗೊತ್ತಾಗ್ತಿಲ್ಲ. ಯಾಕೆ ಮನುಷ್ಯರು ಇಷ್ಟೊಂದು ಕ್ರೂರತ್ವ ಬೆಳೆಸ್ಕೊಂಡಿರ್ತಾರೆ ಅಂತಲೇ ಗೊತ್ತಿಲ್ಲ ಒಬ್ಬರ ಮೇಲೆ. ಅದರಲ್ಲೂ ಸ್ವಾಭಿಮಾನಿಯಾಗಿರೋದು ತಪ್ಪೇನಿಲ್ಲ. ಅವರು ಸ್ವಾಭಿಮಾನಿಯಾಗಿ ದುಡಿತಾ ಇದ್ದಾರೆ ಅಂದರೆ ನನಗೂ ದುಡಿದು ಬದುಕೋ ಹಕ್ಕು ಇದೆ. ಬಟ್ ಮಾನವೀಯತೆ ದೃಷ್ಟಿ ಎಲ್ರಿಗೂ ಇರಬೇಕು. ಎಲ್ಲರೂ ಮರ್ತ್ಬಿಟ್ಟಿದ್ದಾರೆ ಮನುಷ್ಯತ್ವನ.
ಒಬ್ಬ ವ್ಯಕ್ತಿ ಇದ್ದ ಇದ್ದಾಗ ಕೊಡದೇ ಇರೋ ಪ್ರೀತಿ, ದುಡ್ಡು, ಇದು ಟೈಮು ಎಲ್ಲನೂ ಒಬ್ಬ ವ್ಯಕ್ತಿ ಏನೋ ಕಾಯಿಲೆ ಬಂದು ಸತ್ತೋದ್ಮೇಲೆ ಕೊಟ್ಟರೆ ಏನು ಬಂತು ಯೂಸು? ಏನೂ ಯೂಸ್ ಇಲ್ಲ. ಸೊ ಮನುಷ್ಯ ಬದುಕಿರೋವಾಗಲೇ ಅವನಿಗೆ ಪ್ರೀತಿಯಿಂದ ನೋಡ್ಕೊಳ್ಳಿ, ಸ್ವಾಭಿಮಾನ ಬೆಳೆಸ್ಕೊಂಡು ಬದುಕ್ತಾ ಇರ್ತಾರೆ ಅವರು. ಸೊ ಅವ್ರಿಗೊಂದು ಒಳ್ಳೆ ದಾರಿ ಮಾರ್ಗ ರೂಪಿಸ್ಕೊಡಿ. ಏನೋ ಇರೋಷ್ಟು ದಿನ ಬದುಕ್ಬಿಟ್ಟು ಹೋಗ್ತಾರೆ, ನಿಮ್ಗೇನು ಟಾರ್ಚರ್ ಕೊಡಲ್ವಲ್ಲ. Hi, hello, good morning. ಇವತ್ತು ರೆಡಿಯಾಗಿದ್ದೀನಿ, ಹೊರಗಡೆ ಹೋಗಬೇಕು. ಕತೆ ಏನಂತ ಹೇಳಿದ್ರೆ ಹೆಂಗೆ ನಡೀತಾಯಿತ್ತು ಲೈಫ್ ಗೊತ್ತಾಗ್ತಾ ಇಲ್ಲ ನನಗೆ. ಆ್ಯಕ್ಚುಲಿ ಪೂರ್ವಿಗೆ ಇಂಜೆಕ್ಷನ್ ಹಾಕ್ಸ್ಬೇಕು ಇವತ್ತು. ಅವ್ರು ಇಂಜೆಕ್ಷನ್ ಹಾಕ್ಸ್ದೇ ಇರೋ ಕಾರಣಕ್ಕೆ ನಾನು ಹೋಗಿ ಇವಾಗ ಇಂಜೆಕ್ಷನ್ ಹಾಕ್ಸ್ಬರ್ಬೇಕು. ಯಾಕಂದರೆ ನನ್ನ ಮಗ, ನಾನು ನೋಡ್ಕೋಬೇಕು, ಏನು ಮಾಡೋಕ್ಕಾಗಲ್ಲ. ದೂರ ಇದ್ದರೂ ಅವನ ಬಗ್ಗೆ ತುಂಬಾ ಗಮನ ಕೊಡಬೇಕಾಗಿದೆ, ಕೊಡಲೇಬೇಕು. ನನ್ನ ಆರೋಗ್ಯನೂ ನೋಡ್ಕೊಂಡು, ಸೊ ಕೆಲಸಗಳನ್ನೆಲ್ಲ ಮಾಡ್ಕೊಂಡು ಅದ್ರ ಜೊತೆ ನನ್ನ ಮಗನ್ನೂ ನೋಡ್ಕೋಬೇಕು.
ಗಾಯಗಳಲ್ಲಿ ನೂರೆಂಟು ಥರ ಇರುತ್ತೆ. ಸೊ ಇವಾಗ ಮಂಡಿ ಯಾಕೆ ಈ ಥರ ರೆಡ್ಗಾಗಿದೆ ಅಂದರೆ ಉಲ್ಟಾ ಮಲಗಿದೆ, ಪ್ರೆಷರೆಲ್ಲ ಈ ಮಂಡಿ ಮೇಲೆ ಬೀಳುತ್ತೆ. ಸೊ ಇದನ್ನೇ ಪ್ರೆಷರ್ ಸೋರ್ ಅಂತ ಹೇಳೋದು. ಪ್ರೆಷರ್ ಬಿಟ್ಟು ಬಿಟ್ಟು ರೆಡ್ನೆಸ್ ಆಗಿದೆ ಇಲ್ಲಿ ಇವಾಗ. ಸೊ ಇಲ್ಲಿ ನಮಗೆ ಸ್ವಾಧೀನ ಇಲ್ಲದೇ ಇರೋದ್ರಿಂದ ಈ ರೆಡ್ನೆಸ್ಸು ಇನ್ನೂ ಜಾಸ್ತಿ ಆಗಿ ಇಲ್ಲಿ ಬೊಬ್ಬೆ ಬರೋ ಚಾನ್ಸಸ್ ಇರುತ್ತೆ. ಬೊಬ್ಬೆ ಬಂದು ಗಾಯ ಆಗೋ ಚಾನ್ಸಸ್ ಇರುತ್ತೆ. ಸೊ ನನ್ನ ಕಾಲು ಗಿಣ್ಣಲಾಗಿತ್ತಲ್ಲ ಗಾಯ, ಆ ಗಾಯ ಅದೇ ಥರ ಆಗಿರೋದು, ಅದು ನನಗೆ ಗೊತ್ತಾಗಿಲ್ಲ ಅಷ್ಟೆ. ಇದು ಮಂಡಿ ಬೇಗ ಕಾಣಿಸುತ್ತೆ, ಬಟ್ ಅದು ಗಿಣ್ಣಲಾಗಿರೋದ್ರಿಂದ ಅದು ಕಾಣಿಸಿಲ್ಲ ನನಗೆ. ಕಾಣಿಸೋ ಗಾಯಗಳನ್ನೆಲ್ಲ ನೋಡ್ಕೋಬೋದು. ನೋಡಿ, ರೆಡ್ನೆಸ್ಸು ಫುಲ್ಲು ರೆಡ್ಗಾಗಿದೆ. ಅದು ಕ್ಯಾಮ್ರಾದಲ್ಲಿ ಸರಿಯಾಗಿ ಕಾಣದೇ ಇರ್ಬೋದು, ಬಟ್ ಇಲ್ಲಿ ಬೊಬ್ಬೆನೂ ಬಂದಿರೋ ಥರ ಸ್ವಲ್ಪ ಫೀಲ್ ಆಗಿದೆ ನನಗೆ. ನೋಡಿದ್ರೆ ಗೊತ್ತಾಗುತ್ತೆ ನಾರ್ಮಲಾಗಿ. ಈ ಮೂಳೆ ಏನಾಗಿದೆ ಇಲ್ಲಿ ಒತ್ತಿ ಇಟ್ಟಿದೆ ಚೆನ್ನಾಗಿ. ಸೊ ಇದನ್ನೇ ಪ್ರೆಷರ್ ಸೋರ್ ಅಂತ ಹೇಳ್ತೀವಿ ನಾವು. ಆಮೇಲಾಗೋದು ಬೊಬ್ಬೆ ಎಲ್ಲ ಬಂದಾಗ್ತದಲ್ಲ, ಅದನ್ನು ಬೆಡ್ ಸೋರ್ ಅಂತ ಹೇಳ್ತೀವಿ. ಸೊ ಸೆನ್ಸೇಷನ್ ಇಲ್ಲದೆ ಇರೋ ಪ್ರತಿಯೊಬ್ಬರಿಗೂ ಈ ಥರ ಆಗುತ್ತೆ.
ಏನಪ್ಪ ಅಲ್ಲಿಗೆ ಹಾಕಿದ್ರೆ ಏನಾಗಲ್ಲ ಬಿಡು, ಒಂದೇ ಇಂಜೆಕ್ಷನು, ಏನಾಗಲ್ಲ.
ಮತ್ತೆ ಹೋಗ್ತಾರ ಮತ್ತೆ
ನನಗೂ ಹಾಕಿಸ್ಕೊಂಡಿಲ್ವ, ನನಗೂ ಇಲ್ಲಿ ಪರ್ಸಿತ್ತು ತಾನೆ ಒಂಚೂರು, ಇಲ್ಲಿ ಇಲ್ಲಿಗೂ ಇಲ್ಲಿಗೆ ಹಾಕಿಸ್ಕೊಂಡಿದ್ದೀನಿ ನಾನು, ಏನಾಗಿಲ್ಲ ಬಿಡು.
ಪರ್ಚ್ತ
ಹ್ಞೂ, ಇಲ್ಲಿ ಒಂಚೂರು ಬಾಯಿ ಹಾಕ್ಬಿಟ್ಟಿತ್ತು, ಇಲ್ಲಿ ಉಗ್ರಲ್ಲಿ, ಉಗ್ರಲ್ಲ ಅಲ್ಲಲ್ಲೇ ಬಾಯಿ ಹಾಕ್ಬಿಟ್ಟಿತ್ತು. ನಾನೇನಾಗಲ್ಲ ಅನ್ಕೊಂಡು ಸುಮ್ಮನೆ ಇದ್ದೆ. ಇದಾದ್ಮೇಲೆ ಅಲ್ಲಿ ಕಚ್ಚಿದ್ದದು.
ಎರಡ್ ಕಡೆ ಹಾಕಿಸ್ಕೊಂಡ.
ಹ್ಞೂ, ಇಲ್ಲೊಂತಾವು ಅಲ್ಲೊಂತಾವು ಹಾಕಿದ್ರು.
ಎಷ್ಟ ಎಷ್ಟಾಯ್ತು ಎಷ್ಟಾಯ್ತು?
ಹಾಂ, ಅಯ್ಯೋ ಎಷ್ಟು ಆಯಿತು ಬಿಡು, ನಿನ್ಗೆ ಯಾಕೆ ಇವಾಗ ಇಂಜೆಕ್ಷನ್ ಹಾಕ್ಸ್ಕೊ ನೀನು. ಅವಳು ಗೊತ್ತಾಯ್ತಾ ಮಮ್ಮಿ? ಏನಾಗಲ್ಲ ಬಿಡು, ಒಂದೇ ಒಂದು ಇಂಜೆಕ್ಷನು, ಎದಕ್ಕ ಬೇಡ.
ಇನ್ನು ಎಷ್ಟು
ಯಾಕೆ ಬೆಕ್ಕಲ್ಲಿ ಕಚ್ಚಿಸ್ಕೊಂಡೆ ಹೇಳು? ಟಿ ಟಿ ಯಾಕೆ ಮಾಡಿದೆ?
ಇನ್ನು ಎಷ್ಟು ಇನ್ನು ಎಷ್ಟು ಸಲ ಹಾಕಿಸ್ಕೋಬೇಕು?
ಆ ಡೇಟ್ ಹೇಳ್ತಾರೆ, ಅವಾಗ ಬರ್ಬೇಕಂತೆ.
ಬಂದಿಲ್ಲ
ಇಂಜೆಕ್ಷನ್ ಕಂಪ್ಲೀಟ್ ಮಾಡ್ಬೇಕು ಕೋರ್ಸು. ಇಂಜೆಕ್ಷನ್ದು ಕೋರ್ಸ್ ಇರುತ್ತಲ್ಲ, ನಾಲ್ಕು ಇಂಜೆಕ್ಷನ್ ಅಲ್ವಾ, ಕೋರ್ಸ್ ಕಂಪ್ಲೀಟ್ ಮಾಡಬೇಕು.
ಒಂದು ಇಂಜೆಕ್ಷನ್
ಏನಾಗಲ್ಲ ಬಿಡು, ನಾನು ಇಂಜೆಕ್ಷನ್ಗೆ ಹೆದ್ರುಕೊಳ್ಳಲ್ಲ, ಹಾಕಿಸ್ಕೊತಿದ್ದೀನಿ ತಾನೇ.
ಅಲ್ಲ, ಒಂದೇ ಇಂಜೆಕ್ಷನ್ ಹಾಕೋ
ಒಂದೇ ಇಂಜೆಕ್ಷನ್ಗೆ ಹಾಕಂಗಿಲ್ಲ ಅದು, ಇಂಥದ್ದೇ ದಿನ ಅಂತ ಕೊಡ್ತಾರೆ ಅವರು, ಅವಾಗ ಮಾಡಬೇಕು.
ಯಾಕೆ?
ಬಡತನದಲ್ಲೂ ಸಿರಿತನ ಕಾಣಬೇಕು ಅಂತ ಹೇಳಿದ್ರೆ ಆ ಸಂಸಾರದಲ್ಲಿ ಅನ್ಯೋನ್ಯತೆ ಇರಬೇಕು. ಸೊ ಒಬ್ರಿಗೊಬ್ರು ರೆಸ್ಪೆಕ್ಟ್ ಕೊಡಬೇಕು. ಸೊ ಅಲ್ಲಿ ಆ ಜೀವನ ಚೆನ್ನಾಗಿರುತ್ತೆ. ಇಲ್ಲಿ ಎರಡು ಅಂಶನ ಗಮನಿಸಬೇಕಾಗಿರುವಂಥದ್ದು. ಒಂದು, ಅವರಿಬ್ಬರು ಎಷ್ಟು ಅನ್ಯೋನ್ಯತೆಯಿಂದ ಅಲ್ಲಿ ಒಂದು ಕೆಲಸನ ಮಾಡ್ತಿದ್ದಾರೆ, ಮತ್ತು ಅವರು ವಯಸ್ಸಾಗಿದ್ದರೂ ದುಡಿತಾ ಇದ್ದಾರೆ. ಸೊ ಈ ಎರಡು ಅಂಶಗಳನ್ನ ಗಮನಿಸಿ ನನಗೆ ನಿಜವಾಗ್ಲೂ ಖುಷಿ ಆಯಿತು. ಈ ಪ್ಲೇಸು ಕೆಂಗೇರಿ ಟರ್ಮಿನಲ್ ಸ್ಟೇಷನ್ ಇದೆಯಲ್ಲ, ಆ ಮೆಟ್ರೋ ಕೆಳಗಡೆನೇ ಇದೆ ಇದು. ಜೋಳ ಮತ್ತು ಪಾಪ್ಕಾರ್ನು ಎಲ್ಲ ಇಟ್ಕೊಂಡಿದ್ದಾರೆ. ಸೊ ನಾ ಅವ್ರು ಯೂಸ್ ಆಗೋ ಥರ ನಾವು ಒಂದೇನೋ ತಗೊಂಡು ಅವ್ರ ಹತ್ರ ನಾವು ಆರೋಗ್ಯಕ್ಕೆ ಒಳ್ಳೇದಾಗಿರೋದನ್ನ ತಿನ್ನೋದಕ್ಕೆ ಅದಕ್ಕೆ ಡಿಸ್ಕೌಂಟ್ ಇಲ್ವಾ, ಕಮ್ಮಿ ಮಾಡಲ್ವಾ ಅಂತ ಒಂದು ಚೌಕಾಸಿ ಮಾಡ್ತೀವಿ. ಅದೇ ಶೋರೂಮಲ್ಲಿರೋ ಒಂದು ಶೂನ ತರಬೇಕು ಅಂದರೆ ಯಾವುದೇ ಡಿಸ್ಕೌಂಟ್ ಕೇಳಲ್ಲ ನಾವು.
ನೋಡು, ಅವ್ರು ವಯಸ್ಸಾಗಿದ್ರು ದುಡಿತಾ ಇದ್ದಾರೆ.
ಅದು
ಆಂಟಿ ಕೊಡ್ಸಿರೋದು ಕೇಕು, ಅದು ಇದು ಚಾಕ್ಲೇಟು ಮತ್ತೆ ಕೇಕ್ ಕೊಡ್ಸಿತ್ತಲ್ಲ.
ಅದೇನು ಅಯ್ಯೋ, ಒಂದು ತಿಂದೆ ನೆನ್ನೆ ಹೊಟ್ಟೆ ಹಸ್ಬಿಟ್ಟಿತ್ತು ನನಗೆ.
ಕೇಕ್ ತಿಂತಾಯ್ತಾ ಎಲ್ಲ ನಿಂಕು.
ಕರಿ ರಿಂಕುನ. ಹ್ಞೂ, ರಿಂಕು ಮಲ್ಕೊಂಡವನೆ ಅಂತ ಹೇಳ್ದಲ್ಲ, ಎಲ್ಲ ಮಲ್ಗವನ ಹುಡ್ಕೋ.
ನಾನು ಈಚೆ ಕಡೆ ಹೊರಗೆ ಮಲ್ಕೊಂಡ.
ಹೋಗಿ ಈಚೆ ಎಲ್ಲ ಹುಡ್ಕೊಂಡು ಬರೋಕೆ ರಿಂಕು ಎಲ್ಲವನ.
ಏ ಹೋಗ್, ನಂಗೂ ಗೊತ್ತು.
ಹ್ಞೂ,
ಚಿಕನ್ ಸಾಂಬಾರು ಮತ್ತು ಮುದ್ದೆ ಊಟ ಮಾಡ್ತಿದ್ದಾರೆ.
ಊಟ ಮಾಡ್ತಿದ್ದಾರಲ್ಲ, ನಿಂಗೆ ತಿನ್ಸಕ್ಕೆ ಎಳ್ಕೊಂಬಂದಿದ್ದೆ ನನ್ನನ್ನು.
<laughs> ಆಯ್ತು ಮಮ್ಮಿ.
ಇವಾಗ ಮನೆ ಒರೆಸ್ತಾ ಇದ್ದೀನಿ. ಟೈಮ್ ಕಾಣ್ತಾಯಿಲ್ಲ, ಟೈಮು ಹನ್ನೊಂದು ಗಂಟೆಗೆ ಇನ್ನು ಹತ್ತು ನಿಮಿಷ ಐತೆ. ಸೊ ಕೆಲಸಗಳು ಅಷ್ಟಿದ್ದು. ಈಗ ತಾನೇ ಊಟ ಮುಗಿಸಿ ಪೂರ್ವಿ ಮಲ್ಕೊಂಡಿದ್ದಾನೆ, ಇನ್ನೂ ನಿದ್ದೆ ಮಾಡಿಲ್ಲ. ಈಗ ಮನೆ ಒರೆಸಿ ಸ್ವಲ್ಪ ಹೊತ್ತು ಆಮೇಲೆ ಹೋಗಿ ಮಲಗಬೇಕು. ನಿದ್ದೆ ಬರ್ತಾಯಿತ್ತು, ಸಾಯಂಕಾಲನೇ ಮಲ್ಕೊಬಿಡೋಣ ಅಂತ ಅಂದ್ಕೊಂಡೆ. ಬಟ್ ಏನು ಮಾಡೋದು, ನಿದ್ದೆ ಬಂದಾಗೆಲ್ಲ ಬಂದು ಬಂದು ಎಬ್ರಿಸ್ಬಿಡ್ತಾಯಿದ್ದೆ ಅವನು, ಹಾಗಾಗಿ ಮಲ್ಕೊಳ್ಳಿಲ್ಲ. ಇವಾಗ ಇವತ್ತೇ ಮಾಡ್ತಾಯಿದ್ದೀನಿ, ನಿದ್ದೆ ಮಾಡಬೇಕು. ಬಟ್ ಸಾಕಾಯ್ತಪ್ಪ, ಹಾಸ್ಪಿಟ್ಲಿಗೆ ಹೋಗಿ ಓಡಾಡ್ಕೊಂಡು ಬಂದು ದಿನ ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟೈತೆ. ಇನ್ನು ಪೂರ್ವಿಗೆ ಇನ್ನೂ ಮೂರು ಇಂಜೆಕ್ಷನ್ ಐತೆ, ಇದು ಬಿಟ್ಟು ಇವತ್ತು ಎರಡು ಹಾಕಿದ್ದಾರೆ. ಇಂಜೆಕ್ಷನ್ ಬೇಡ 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 ಅಂತ ಬಡ್ಕೊತಾ ಇದ್ದ. ಆಮೇಲೆ ಹಾಕಿಸ್ಕೊ ಏನಾಗಲ್ಲ ಅಂತ ಹೇಳ್ಬಿಟ್ಟು ಹಾಕಿಸ್ಬಿಟ್ಟೆ. ಎರಡು ಇಂಜೆಕ್ಷನ್ ಏನಾಯಿತು, ನೋವಾಯ್ತಾ? ಏನು ನೋವೇನಾಗಲ್ಲ ಬಿಡು.
ಇನ್ನು ಮೂರು ಡೇಟಲ್ಲಿ ಅವನಿಗೂ ಇಂಜೆಕ್ಷನ್ ಇದೆ, ಅದನ್ನು ಕಂಪ್ಲೀಟ್ ಮಾಡಿಸ್ಬೇಕು. ಕೋರ್ಸ್ ಕಂಪ್ಲೀಟ್ ಆಗಬೇಕಲ್ಲ, ಏನು ಮಾಡೋಕ್ಕಾಗಲ್ಲ. ಏನು ಮಮ್ಮಿಗೆ ಕೈ ನೋಯ್ತೈತಾ? ಏನಾಗಲ್ಲ ಬಿಡು. ಸೊ ಇವ ಇವತ್ತಿನ ವೀಡಿಯೋ ಇಷ್ಟೇ. ಸೊ ಎಲ್ರಿಗೂ ಬಾಯ್, ನಾಳೆ ಸಿಗ್ತೀನಿ ಮತ್ತೊಂದು ವೀಡಿಯೋದೊಂದಿಗೆ. ದಿನನಿತ್ಯದ ಕೆಲಸದೊಂದಿಗೆ ಇವತ್ತಿನ ವೀಡಿಯೋ ಮುಗಿತಾ ಇದೆ. ಬಟ್ ಟೆರಕೋಟ ಅಂತೂ ಏನೂ ಮಾಡಿಲ್ಲ ಇವತ್ತು. ಬಂದು ಸಾಕಾಗಿತ್ತು, ಮಲಗಿದ್ರೆ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ. ಆಮೇಲೆ ಎದ್ದು ಬಾಡಿಗೆ ರೆಸ್ಟ್ ಬೇಕು, ಬಟ್ ರೆಸ್ಟೇ ಆಗ್ತಾಯಿಲ್ಲ. ಹಿಂಗಾಗಿದೆ ಕತೆ.
ನಮ್ಮ ಲೈಫಲ್ಲಿ ಕೆಲವೊಂದು ವ್ಯಕ್ತಿಗಳನ್ನ ಮತ್ತು ಕೆಲವೊಂದು ಘಟನೆಗಳನ್ನ ಯಾವತ್ತೂ ಬದಲಾಯಿಸೋಕ್ಕಾಗದೇ ಇರೋವಂಥವ್ರು ಇದ್ದಾರೆ. ಸೊ ಅವ್ರನ್ನ ಬದಲಾಯಿಸೋಕ್ಕೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಆಗಲ್ಲ. ಸೊ ಅದು ನಮ್ಗೆ ಗೊತ್ತಿರುತ್ತೆ ಆಗಲ್ಲ ಅಂತ. ಸೊ ಆಗಲ್ಲ ಅಂದಮೇಲೆ ಅದು ಆಗೋದೇ ಇಲ್ಲ. ಸೊ ಅದನ್ನು ಬಿಟ್ಟು ನಾವು ಮುಂದೆ ಸಾಗಬೇಕು. ನಾವೆಲ್ಲರಿಗೂ ಒಪ್ಪಿಸಿ ಬದುಕೋಕ್ಕಾಗಲ್ಲ. ಸೊ ಇದೇ ಜೀವನ, ಅದನ್ನು ಅರ್ಥ ಮಾಡ್ಕೊಳ್ಳೋಣ.